ನಮ್ಮಲ್ಲಿ ಪಕ್ಷದಲ್ಲಿ ಯಾರೇ ಅಭ್ಯರ್ಥಿಯಾಗಿದ್ದರು ಡಿಕೆ. ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಪಕ್ಷದ ಅಧ್ಯಕ್ಷರಾಗಿ ಅವರು ಮನವಿ ಮಾಡಿದ್ರು. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಈ ಜಿಲ್ಲೆಯಿಂದ ನಾನು ಡಿಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈ ಜಿಲ್ಲೆಯ ಜನರ ಆಶೀರ್ವಾದ ಇದೆ. ಈ ಜಿಲ್ಲೆಯ ಈ ತಾಲೂಕಿನ ಅಭಿವೃದ್ಧಿಗೆ ಈ ಬಾರಿ ನಮಗೆ ಮತ ಹಾಕಿ ನಾನು ಈ ಜಿಲ್ಲೆಯ ಮಗನಾಗಿ ನಿಮ್ಮ ಋಣ ತೀರಿಸ್ತೇನೆ ಅಂತಕ್ಕಂಥ ಸ್ಪಷ್ಟ ನುಡಿಗಳನ್ನು ಜನರ ಮುಂದೆ, ಮತದಾರರ ಮುಂದೆ ಹೇಳಿರ್ತಕ್ಕಂಥದ್ದು.
ಕೊತ್ವಾಲ್ ರಾಮಚಂದ್ರ ಅವರ ಶಿಷ್ಯ ಅನ್ನುವಂಥ ಪದವನ್ನು ಉಪಯೋಗಿಸಿದ JDS ನಾಯಕರು.
ಅದನ್ನು ಈಗಾಗಲೇ ಹೇಳಿಕೆ ಕೊಟ್ಟಿದ್ದೇನೆ. ಇವತ್ತು ಬಹಿರಂಗ ಸಭೆ ಇದೆ, ಅದಕ್ಕೆ ಉತ್ತರ ಏನು ಕೊಡಬೇಕು ಅದಕ್ಕೆ ಕೊಡ್ತೇನೆ.
ಸರ್, ಗ್ಯಾರಂಟಿ ಯೋಜನೆಗಳು ಗೃಹಲಕ್ಷ್ಮಿ ಯೋಜನೆ ನಿಂತಾಗುತ್ತೆ ಅಂತ ದೇವೇಗೌಡರು ಹೇಳ್ತಾರೆ.
ಉಪಚುನಾವಣೆ ಬಳಿಕ ಗೃಹಲಕ್ಷ್ಮಿ ನಿಂತೋಗುತ್ತೆ ಅಂತ ಖುದ್ದು ದೇವೇಗೌಡರೇ ಹೇಳಿದ್ದಾರೆ ಸರ್ ನಿನ್ನೆ.
ನಿಂತೋಗುತ್ತೆ.
ನೋಡ್ರಿ, ದೇವೇಗೌಡರಾಗಲಿ, ಕುಮಾರಸ್ವಾಮಿ ಅವರಾಗಲಿ ಅಥವಾ ಭಾರತೀಯ ಜನತಾ ಪಕ್ಷದವ್ರು ಯಾರೇ ಆಗಲಿ, ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಆಗಲಿ, ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ಅವರಿಗೆ ಕಸಿವಿಸಿ ಆಗಿದೆ. ಅವರು ನೇರವಾಗಿ ಹೇಳಿ ನೀವು ನಿಲ್ಲಿಸಿ ಅಂತ. ಅವರಿಗೆ ಬಹುಶಃ ರಾಜಕೀಯ ಬದ್ಧತೆ ಇದ್ದರೆ ಅವ್ರಿಗೆ ಏನೋ ನಾವು ಅನ್ಯಾಯ ಮಾಡಿಬಿಡ್ತಾ ಇದ್ದೀವಿ ಅನ್ನೋದೇನಾದ್ರೂ ಇತ್ತು ಅಂತ ಅಂದರೆ ನೇರವಾಗಿ ನೀವು ನಿಲ್ಲಿಸಿ, ಇಂತಿಂಥ ಕಾರಣಗಳಿಂದ ನೀವು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಹೇಳಿ. ನಮ್ಮ ಗ್ಯಾರಂಟಿಗಳು ನಮ್ಮ ಸರ್ಕಾರ ಇರೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸುವಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಇದು ಕಾಂಗ್ರೆಸ್ನ ಗ್ಯಾರಂಟಿಗಳು. ನಾವೇನು ಗ್ಯಾರಂಟಿಯನ್ನು ಮತದಾರರ ಮುಂದೆ ಕೊಟ್ಟಿದ್ದೇವೆ ಅದನ್ನು ಹಿಂಪಡೀತಕ್ಕಂಥ ಪ್ರಶ್ನೆ ಇಲ್ಲ. ಕೇವಲ ಅಪಪ್ರಚಾರ ಮಾಡ್ತಕ್ಕಂಥದ್ದು JDSನ ನಾಯಕರಾದಂಥ ದೇವೇಗೌಡರು ಇರ್ಬೋದು, BJPಯ ನಾಯಕರುಗಳಿರ್ಬೋದು, ಈ ಅಪಪ್ರಚಾರ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ಮೋದಿ ಅವರು 700 ಕೋಟಿ ದುಡ್ಡನ್ನ, ಕರ್ನಾಟಕದ ದುಡ್ಡನ್ನ ಮಹಾರಾಷ್ಟ್ರ ಎಲೆಕ್ಷನ್ ಖರ್ಚು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಇಲ್ಲಿಂದ ಅರಾಕ್ ದುಡ್ಡಲ್ಲಿ, ಎಕ್ಸೈಸ್ ದುಡ್ಡನ್ನು ಲೂಟಿ ಮಾಡಿ, ಕಾಂಟ್ರಾಕ್ಟರ್ಸಿಂದ ಲೂಟಿ ಮಾಡಿ ಎಲೆಕ್ಷನ್ನಿಗೆ ಯೂಸ್ ಮಾಡ್ತಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪ್ರಧಾನಿಗಳು.
ನೋಡಿ, ಪ್ರಧಾನಮಂತ್ರಿಗಳು ಬಹುಶಃ ಬಹಳ ಉನ್ನತವಾದಂಥ ಸ್ಥಾನ.
ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥದ್ದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ. ಸತ್ಯಾಸತ್ಯತೆಗಳನ್ನು ಪರಿಶೀಲನೆ ಮಾಡಿ ಅವರ ಹತ್ರ ಏನಾದರೂ ದಾಖಲಾತಿಗಳಿತ್ತು ಅಂತ ಅಂದರೆ ಎಲ್ಲ ಏಜೆನ್ಸಿಗಳು ಅವರ ಹತ್ರ ಇದೆ, ಅದನ್ನು ಸ್ಪಷ್ಟಪಡಿಸಲಿ. ಕೇವಲ ಮಹಾರಾಷ್ಟ್ರದ ಚುನಾವಣೆ ದೃಷ್ಟಿಯಿಂದ ಈ ರೀತಿಯ ಆರೋಪಗಳನ್ನು ಮಾಡ್ತಕ್ಕಂಥದ್ದು ಬಹುಶಃ ನಾನು ಮಾನ್ಯ ಪ್ರಧಾನಮಂತ್ರಿಗಳಿಂದ ನಿರೀಕ್ಷೆ ಮಾಡಿರಲಿಲ್ಲ. ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಕ್ಷದವರ ಸುಳ್ಳುಗಳು, ಅವರು ಈಗ ಮುಂದಿನ ದಿನಗಳಲ್ಲಿ ಅವರೇ ಇನ್ನೂ 4.5 ವರ್ಷ ಪ್ರಧಾನಮಂತ್ರಿಗಳಾಗಿರ್ತಾರೆ. ಅಂಥವರು ಈ ರೀತಿ ಆರೋಪ ಮಾಡೋದು, ರಾಜಕೀಯ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ.
ಪದೇ ಪದೇ ಕರ್ನಾಟಕ ವಿಚಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಸರ್ ಮೋದಿ ಅವರು.
ಅವ್ರು ಬೇರೆ ಇನ್ನೇನ್ರಿ ಇದೆ ರೀ, ಅವರ ಡೆವಲಪ್ಮೆಂಟ್ ಬಗ್ಗೆ ಏನು ಮಾತಾಡ್ತಾರೆ, ಏನು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾರೆ, ಏನು ಕರ್ನಾಟಕಕ್ಕೆ ಏನು ಕೊಟ್ಟಿದ್ದೀನಿ ಅಂತ ಮಾತಾಡಲಿ. ಕರ್ನಾಟಕಕ್ಕೆ ಇಂತಿಂಥ ಯೋಜನೆಗಳನ್ನು ಕೊಟ್ಟಿದ್ದೀನಿ ಅಂತ ಹೇಳಿ, ಮಹದಾಯಿ ವಿಚಾರಣೆಗೆ ವಿಚಾರವಾಗಿ ನಾನು ಹಣಕಾಸು ಬಿಡುಗಡೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಿ, ಬೆಂಗಳೂರಿಗೆ ಇಂತಿಂಥ ಯೋಜನೆಗಳನ್ನು ಕೊಟ್ಟಿದ್ದೇನೆ ಅಂತ ಹೇಳಿ, ಮೇಕೆದಾಟು ಯೋಜನೆ ಬಾಕಿ ಇರ್ತಕ್ಕಂಥದ್ದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ಹೇಳಿ. ಯಾವತ್ತೂ ಕೂಡ ಅವರು ಕಳೆದ 10.5 ವರ್ಷದ 10.5 11 ವರ್ಷಗಳಲ್ಲಿ ಒಂದಿನನೂ ಕೂಡ ಕರ್ನಾಟಕದ ಜನರ ದೃಷ್ಟಿಯಿಂದ ಇವತ್ತು ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ತೆರಿಗೆ ಅನ್ಯಾಯದ ಬಗ್ಗೆ ಯಾಕೆ ಮಾತನಾಡೋದಿಲ್ಲ ಅವರು? 4 ಲಕ್ಷ ಕೋಟಿ ತೆರಿಗೆಯನ್ನ, ಕರ್ನಾಟಕದ ತೆರಿಗೆ ಹಣವನ್ನ ಇವತ್ತು ನಮ್ಮಿಂದ ತೆಗೆದುಕೊಂಡೋಗಿ ಉತ್ತರ ಭಾರತಕ್ಕೆ ಹಂಚುವಂಥ ಕೆಲಸ ಕಾರ್ಯಗಳೇನು ನಡೀತಾ ಇದೆ, ಅದ್ರ ಬಗ್ಗೆ ಯಾಕೆ ಮಾತನಾಡೋದಿಲ್ಲ? ಒಂದಿನನೂ ಹೇಳಿಕೆ ಕೊಡ್ಲಿಲ್ವಲ್ಲ ಯಾಕೆ?